ಇಲ್ಲಿ ನನ್ನ ಪ್ರೀತಿಯ ಗೆಳತಿಯೊಬ್ಬರು ಕೇಳ್ತಾ ಇದ್ರು, ಅತ್ತೆ ಮಾವನಿಂದ ಅಥವಾ ಗಂಡನ ಮನೆಯಲ್ಲಿ ನೋವಾಗದೆ ಇರೋದಕ್ಕೆ ಏನ್ ಮಾಡಿದ್ರು ಅವ್ರು ಏನ್ ಮಾಡಿದ್ರು ನನಗೆ ನೋವಾಗಬಾರ್ದು, ಆ ಥರ ಏನಾದರೂ ಸೊಲ್ಯೂಷನ್ ಇದೆಯಾ? ಯಾರು ಏನೇ ಅಂದ್ರೂ ಯಾರು ಏನೇ ಮಾಡಿದ್ರು ನನಗೆ ನೋವಾಗಬಾರ್ದು ಅನ್ನೋದು ನಿಮ್ಮ ಕಳಕಳಿಯ. ಹಾಗಿದ್ರೆ ಇವತ್ತಿನ ಸಂಚಿಕೆ ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಇದು ನಿಮಗೆ ಉಪಯುಕ್ತವಾಗಿರುತ್ತೆ, ಆದ್ರಿಂದ ಪೂರ್ತಿಯಾಗಿ ನೋಡಿ. ಈ ವಿಡಿಯೋಗಳನ್ನ ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನನಗೆ ತುಂಬಾ ಸೂಕ್ಷ್ಮ ಮನಸ್ಸು, ಅತಿ ಅತಿ ಸೂಕ್ಷ್ಮ ಮನಸ್ಸು. ಎಷ್ಟು ಅಂದ್ರೆ ಯಾರೋ ಏನೋ ಹೇಳ್ಬಿಟ್ರು ಅಥವಾ ಏನೋ ಆಗೋಯ್ತು ಅಂತಂದ್ರೆ ಒಂದೇ ಸಾರಿ ಹಾಸ್ಪಿಟಲೈಸೇ ಆಗ್ಬಿಡ್ತೀವಿ ಆಗ್ಬಿಡ್ತಾ ಇದ್ದೆ ನಾನು. ಆ ಥರ ಒಂದು ಮನಸ್ಥಿತಿ, ಆ ಥರ ಒಂದು ಪರಿಸ್ಥಿತಿ. ಯಾರೋ ಏನೋ ಹೇಳ್ಬಿಟ್ರು ಅಥವಾ ಏನೋ ಒಂದು ಬೇರೆಯವರಿಂದ, ಹತ್ರದವರಿಂದನೇ ಜಾಸ್ತಿ ನೋವಾಗುತ್ತೆ. ಯಾರು ನಾವು ಪ್ರೀತಿಸ್ತಿದ್ದೀವಿ ಅಂತ ಅನ್ಕೋತೀವಲ್ಲ ಅವರಿಂದನೇ ನಮಗೆ ತುಂಬ ನೋವಾಗುತ್ತೆ. ಅಂತಹ ನೋವು ನನಗಾದಾಗ ಬಹಳಷ್ಟು ಸಾರಿ ಈ ಥರ ಆಗಿದೆ. ಎಲ್ಲಿವರೆಗೆ ಅಂದರೆ ಒಂದು ಸಾರಿ ಟೈಫಾಯ್ಡ್ ಆಯಿತು, ಇನ್ನೊಂದು ಸಾರಿ ಮತ್ತೊಂದಾಯಿತು. ಒಟ್ಟಿನಲ್ಲಿ ನನಗೆಲ್ಲ ಯಾವ್ಯಾವಾಗ ಆಘಾತ ಆಗುತ್ತೆ, ನೋವಾಗುತ್ತೆ, ಹರ್ಟ್ ಆಗುತ್ತೆ, ಅವಾಗೆಲ್ಲ ನಾನು ಆಸ್ಪತ್ರೆಗೆ ಹೋಗ್ತಾ ಇದ್ದೆ. ಅದು ನನ್ನ ದೌರ್ಬಲ್ಯ ಅಂತ ಗೊತ್ತಾಯಿತು. ಆವಾಗ ನಾನು ವಿಶೇಷವಾಗಿ ನಾಲ್ಕು ಅಂಶಗಳನ್ನು ಅಳವಡಿಸ್ಕೊಳ್ತಾ ಬಂದೆ. ಅದರಿಂದಾಗಿ ನನಗೆ ಬೇರೆಯವರು ಹರ್ಟ್ ಮಾಡೋಕ್ಕೆ ಆಗೋದಿಲ್ಲ ಅನ್ನುವಷ್ಟು ಗಟ್ಟಿತನ ನನ್ನೊಳಗೆ ಬಂತು. ಅದು ಯಾವ್ದ್ಯಾವುದು ಅಂತ ನೋಡೋಣ ಒನ್ ಬೈ ಒನ್. ಫ್ರೆಂಡ್ಸ್, ನಮ್ಮೆಲ್ಲರಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ, ನಿಮಗೆ ಯಾರಾದರೂ ನೋಡ್ತಾ ಇದ್ದ ಹೆಣ್ಮಕ್ಳಿದ್ರೆ ಅವರಿಗೆ, ನಿಮಗೆ ಸಪೋಸ್ ಈ ಥರ ನೋವಾಗ್ತಿದೆ ಅಂತ ಅಂದರೆ ಮೊಟ್ಟ ಮೊದಲೇ ತಿಳ್ಕೊಳ್ಳಿ, ನಿಮಗೆ ನಿಮ್ಮ ಮೇಲೆ ಗೌರವ ಕಡಿಮೆ ಇದೆ ಅಂತ. ಈ ಗೌರವ ಕಡಿಮೆ ಇದೆ ಅನ್ನೋದಕ್ಕೆ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ನಿಮಗೆ ಯಾರಾದರೂ ಹೊಗಳ್ತಾ ಇರಬೇಕು ಅಥವಾ ನೀವು ಮಾಡಿದ ಸರಿ ಅಂತ ಹೇಳ್ತಾ ಇರಬೇಕು. ನೀವು ಪ್ರತಿಯೊಂದಕ್ಕೂ ಯಾರಾದರೂ ನೀವು ಮಾಡಿದ್ದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು ಅಥವಾ ಸರಿ ಅಂತ ಅನ್ನಬೇಕು ಅಥವಾ ನೀವು ಮಾಡಿದ್ದೀರಾ ಅಂತ ಒಂದು ಕ್ರೆಡಿಟ್ ಕೊಡಬೇಕು ಅಂತ ಅಪೇಕ್ಷೆ ಪಡ್ತೀರಾ. ಹಾಗಿದ್ರೆ ಡೆಫಿನೆಟ್ಲಿ ತಿಳ್ಕೊಳ್ಳಿ, ನಿಮಗೆ ನಿಮ್ಮ ಬೆಲೆ ಗೊತ್ತಿಲ್ಲ, ನಿಮ್ಮ ಮೇಲೆ ನಿಮಗೆ ಗೌರವ ಕಡಿಮೆ ಇದೆ ಅಂತ ಅರ್ಥ. ಇದನ್ನ ಸರಿಪಡಿಸ್ಕೊಳ್ಳಿ. ಇದು ಒಂದನೇ ಪಾಯಿಂಟ್. ಎರಡನೇದು, ನಕಾರಾತ್ಮಕ ಮಾತುಗಳು ತುಂಬ ಹೇಳ್ತಾನೆ ಇರ್ತಾರೆ. ಅದು ಹಾಗೆ, ಇದು ಹೀಗೆ, ನೀನು ಹಾಗಿರು, ಹೀಗಿರು, ಹೀಗೆ ಮಾಡಬೇಡ, ಹಾಗೆ ಮಾಡಬೇಡ, ನೀನು ಹಾಗೆ ಮಾಡಿದೆ, ಹಾಗೆ ಮಾಡಬೇಕಾಗಿತ್ತು, ಸದಾ ಹೇಳ್ತಾ ಇರ್ತಾರೆ. ಆಮೇಲೆ ತುಂಬ ಸರಿ ಹೆಣ್ಮಕ್ಳಿಗಂತೂ ಕ್ಯಾರೆಕ್ಟರ್ನೇ ತೆಗೆದ್ಬಿಡ್ತಾರೆ. ನೀನು ಅಂಥವಳು, ಇಂಥವಳು, ನೀನು ಎಂಥವಳು ಅಂತ ಗೊತ್ತಿಲ್ವಾ ಅಂದ್ರೆ ಏನರ್ಥ ಅಲ್ವಾ? ಸೊ ಡೈರೆಕ್ಟ್ ಆಗಲ್ದ ಇಂಡೈರೆಕ್ಟ್ ಆಗಿ ಚುಚ್ಚು ಮಾತುಗಳನ್ನ ಆಡೋದು. ನಿಮ್ಮ ತವ್ರ ಮನೆಯವ್ರು ಹಾಗೆ, ನಿಮ್ಮ ಮನೆಯವ್ರು ಹೀಗೆ. ಹಾಗೆ ಗಂಡಸರಿಗೂ ಅಷ್ಟೇನೆ, ನೀನೇನಾದರೂ ಸಕ್ಸಸ್ ಆಗಿದೆಯಾ ಅಂದರೆ ನೀನು ಸಕ್ಸಸ್ ಇರೋದು ನಿನ್ನ ಲಕ್ಕಿಂದ ಅಥವಾ ಇನ್ಯಾರ್ದು ಇನ್ಫ್ಲುಯೆನ್ಸಿಂದ, ಇನ್ಯಾವುದೋ ಹಾಗೆ ಹೀಗೆ ಒಂದೂ ಇದಿರಲ್ಲ. ಈ ಥರ ನಕಾರಾತ್ಮಕ ಮಾತುಗಳಿಗೆ ಲೆಕ್ಕವೇ ಇರಲ್ಲ. ಈ ಡಿಕ್ಷನರಿ ಹುಡುಕಿದ್ರೆ ನಿಮಗೆ ಹೈಯೆಸ್ಟ್ ಸಿಗೋದೇ ನಕಾರಾತ್ಮಕ ಮಾತುಗಳು. ಹಾಗೆ ಯಾವುದೇ ಭಾಷೆಯನ್ನು ಕಲಿತಾ ಇದ್ದಾಗಲೂ ನಿಮ್ಗೆ ಫಸ್ಟ್ ಸಿಗೋದೇ ಆ ಮಗ ಈ ಮಗ, ಆ ಥರ ಕೆಟ್ಟ ಮಾತುಗಳು ಅಲ್ವಾ? ಸೊ ಆದ್ರಿಂದ ಆ ಮಾತುಗಳಿಗೆ ಗಮನ ಕೊಡದೆ ಇರೋದು ಎರಡನೇದು. ಅದನ್ನು ನಿರ್ಲಕ್ಷಿಸಬೇಕು. ಇದನ್ನು ಹೇಗೆ ನಿರ್ಲಕ್ಷಿಸೋದು, ಇದನ್ನ ನೆಗ್ಲೆಕ್ಟ್ ಮಾಡೋದು ಹೇಗೆ, ಅದೆಲ್ಲ ನಾನು ಈ ವಾರದ ಸರಣಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿ ಒಂದು ಸಂಚಿಕೆಯನ್ನು ಬಿಡದೆ ನೋಡಿ, ಆಯ್ತಾ? ಸೊ ಇನ್ನು ಮೂರನೇದು, ಮನಸ್ಸಿನಲ್ಲಿ ಶಾಂತಿಯನ್ನ ಇಟ್ಕೊಬೇಕು. ಎಷ್ಟೇ ಯಾರೇನೇ ಕೂಗಾಡಿದ್ರು ತಪ ತಪ ಅಂತ ಈ ಜಗತ್ತೇ ಉದುರಿ ಬಿದ್ದು ಹೋದ್ರೂ ಮನಸ್ಸು ಕಾಮಾಗಿ ಶಾಂತವಾಗಿ ಇಟ್ಕೋಬೇಕು. ಉದಾಹರಣೆಗೆ ದ್ವೀಪ ಅಂತ ಒಂದು ಸಿನಿಮಾ ಇದೆಯಲ್ಲ, ಆ ಸಿನಿಮಾದಲ್ಲಿ ಕೊನೆಯಲ್ಲಿ ಬರುತ್ತೆ, ಆ ಹಿನ್ನೀರಿನಲ್ಲಿ ನಡುಗಡ್ಡೆ ಆಗ್ತಿದೆ ಆ ಜಾಗ, ಆ ಜಾಗ ದ್ವೀಪ ಆಗ್ತಾ ಇದ್ದ ಹಾಗೆ ನಮ್ಮ ಸೌಂದರ್ಯವರು ಆಕ್ಟ್ ಮಾಡಿದ್ದಾರೆ. ಆ ಪಾತ್ರ ಹೀರೋಯಿನ್ ಯಾರಿರ್ತಾರೆ, ಕಥಾನಾಯಕಿ, ಅವರು ದೃಢವಾಗಿ ಸಂಕಲ್ಪ ಒಡ್ಡಿ ನಿಂತ್ಕೋತಾರೆ, ಅವ್ರ ಗಂಡ ಮುಚ್ಚಾಕೊಂಡು ಮನ್ಕೊಂಡ್ಬಿಟ್ಟಿರ್ತಾರೆ. ಸೊ ಇಲ್ಲಿ ಎರಡು ಥರದ್ದು ಕಾಣ್ತೀವಿ ನಾವು. ಒಂದು ಧೈರ್ಯವಾಗಿ ಎದುರಿಸೋದು, ಮಾನಸಿಕವಾಗಿ ಸ್ಥಿಮಿತತೆಯನ್ನ ಇಟ್ಕೊಳ್ಳೋದು. ಎಸ್, ಯಾರಾದರೂ ತುಂಬ ಹರ್ಟ್ ಮಾಡಿದಾಗ ಹೇಳ್ದಲ್ಲ, ಒಂದು ಮುಚ್ಚಾಕೊಂಡು ಮನ್ಕೊಂಡ್ಬಿಡ್ತೀವಿ, ಇಲ್ಲ ಹೋಗಿ ಫೈಟ್ ಮಾಡ್ತೀವಿ. ಇದು ಎರಡು ಬೇಕಾಗಿಲ್ಲ, ಕಾಮಾಗಿ ನೆಗ್ಲೆಕ್ಟ್ ಮಾಡಿಬಿಟ್ರೆ ಸಾಕು. ಆದರೆ ಈ ಕಾಮನ್ನು ಅನುಭವಿಸೋದಿದೆಯಲ್ಲ, ಈ ಶಾಂತತೆಯನ್ನ ಮನಸ್ಸಿಗೆ ತಂದುಕೊಳ್ಳೋದು, ಅದಕ್ಕೊಂದು ಸಿದ್ಧತೆ ಬೇಕು, ಮಾನಸಿಕ ತಯಾರಿ ಬೇಕು. ಅದು ಹೇಗೆ ಅಂತ ಈ ವಾರದ ಸರಣಿಯಲ್ಲಿ ಹೇಳ್ಕೊಡ್ತೀನಿ. ದಯವಿಟ್ಟು ಆ ಸರಣಿಯನ್ನ ಪೂರ್ತಿಯಾಗಿ ನೋಡಿ ಉಪಯೋಗ ತಗೊಳ್ಳಿ. ಆಮೇಲೆ ಲಾಸ್ಟ್ನೇದು, ನಾಲ್ಕನೇದು, ಈ ಮನಸ್ಸಿಗೆ ಬಲ ತುಂಬೋದಕ್ಕೆ ನಿಮ್ಮೊಳಗೆ ನೀವು ಪ್ರತಿನಿತ್ಯ ಒಂದು ಅಭ್ಯಾಸವನ್ನು ಮಾಡಬೇಕು. ಇದು ಲೈಕ್ ಅ ಥೆರಪಿ. ಈ ಥೆರಪಿಯನ್ನು ನೀವು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ನಿಮ್ಮನ್ನು ಯಾರು ಯಾವ ಕಾರಣಕ್ಕೂ ಬೆಂಡ್ ಮಾಡೋದಕ್ಕಾಗೋದಿಲ್ಲ, ಹರ್ಟ್ ಮಾಡೋದಕ್ಕಾಗೋದಿಲ್ಲ. ತುಂಬ ಸರಿ ಏನು ಗೊತ್ತಾ, ಯಾರೋ ಮುಂದೆ ಹೋಗ್ತಿದ್ದಾರೆ ಅಂದ ತಕ್ಷಣ ಕಾಲೆಳೆಯೋರು ಇದ್ದೇ ಇರ್ತಾರೆ. ಅವರ ನಿಮ್ಮ ಹತ್ರದವ್ರು ಇರ್ಬೋದು, ನಿಮ್ಮ ದೂರದವ್ರು ಇರ್ಬೋದು, ಯಾರೇ ಇದ್ರೂ ನಿಮ್ಮನ್ನು ನೀವು ನಿಭಾಯಿಸ್ಕೊಳ್ಳೋದನ್ನು ಕಲ್ತ್ಕೊಂಡ್ಬಿಟ್ರೆ ಯಾರು ಏನೇ ಮಾಡ್ಕೊಳ್ಳಿ, ಪ್ರಪಂಚ ಏನೇ ಆಗೋಗಿ ಬಿದ್ದು ಹೋಗ್ಲಿ, ನೀವು ಗೆದ್ದೇ ಗೆಲ್ತೀರಾ. ನಿಮ್ಮನ್ನು ಯಾರು ಹರ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನು ನಾನು ಬರ್ಕೊಡ್ತೀನಿ ಸ್ವಂತ ಅನುಭವದ ಮೇಲೆ. ಇತ್ತೀಚೆಗಂತೂ ಯಾರು ನನ್ನನ್ನು ಹರ್ಟ್ ಮಾಡೋದಕ್ಕಾಗೋದಿಲ್ಲ. Either on social media, at home or office or work, ಯಾರು ಯಾರೇ ಇರಲಿ. ಯಾಕೆಂದರೆ ಮೊದಲೆಲ್ಲ ತುಂಬ ನೋವನ್ನು ಅನುಭವಿಸಿದವಳಿಗೆ ಇದನ್ನೆಲ್ಲ ನಾನು ಕಲಿತು ಅಳವಡಿಸ್ಕೊಂಡಿದ್ದು. Not one or two days, almost three ಇಯರ್ಸಿಂದ ಪ್ರತಿನಿತ್ಯ ಪ್ರತಿನಿತ್ಯ ಈ ಒಂದು ಅಭ್ಯಾಸವನ್ನು ಮಾಡಿ ಅಳವಡಿಸ್ಕೊಂಡಾಗ ಇವತ್ತು ನಾನು ನಿಮ್ಮೊಂದಿಗೆ ಈ ಮಾತನ್ನು ಹೇಳೋದಕ್ಕೆ ಆತ್ಮಬಲ ಬಂದಿದೆ. ಸೊ ಈ ಆತ್ಮಬಲದೊಂದಿಗೆ ಹೇಳ್ತಾ ಇದ್ದೀನಿ, ಈ ನಾಲ್ಕು ಗುಣಗಳನ್ನು ನೀವು ಅಳವಡಿಸ್ಕೊಂಡಿದ್ದೆ ಆದರೆ ನಿಮ್ಮನ್ನ ಯಾರು ಅತ್ತೆ ಮನೆಯಲ್ಲಿರಲಿ, ಮಾವನ ಮನೆಯಲ್ಲಿರಲಿ, ತವ್ರ ಮನೆಯಲ್ಲಿರಲಿ, ಇನ್ನೆಲ್ಲೇ ಇರಲಿ, ನಿಮ್ಮನ್ನ ಹರ್ಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಹೌದು ಅಂತೀರಾ, ಇಲ್ಲ ಅಂತೀರಾ, ಉಪಯೋಗ ಆಯ್ತಾ ಇಲ್ವಾ, ಏನಾಯ್ತು ಕಮೆಂಟಲ್ಲಿ ಹೇಳಿ. ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. Until then take care. ನಮಸ್ತೆ.